ಓಂಕಾರ ಅನ್ನೋದು ಬಹಳ ಅದ್ಭುತ ಪದ ಇದು. ಇದರ ಬಗ್ಗೆ ನಿಜವಾಗ್ಲೂ ನಮಗೆ ಕಲ್ಪನೆನೇ ಇಲ್ಲ. ಓಂಕಾರ ಅಂದ್ರೆ ಏನು? ಓಂಕಾರ ಅಂದ್ರೆ ಏನು? ಓಂಕಾರದೊಳಗೆ ಎಷ್ಟೆಷ್ಟು ಅಕ್ಷರಗಳಿವೆ ಗೊತ್ತಾ? ಎಷ್ಟು ಅಕ್ಷರಗಳಿವೆ?
ಮೂರು.
ಅಕಾರ, ಉಕಾರ, ಮಕಾರ ಅನ್ನೋದಷ್ಟೇ ಗೊತ್ತು ನಮಗೆ. ಆದರೆ ಶಾಸ್ತ್ರದಲ್ಲಿ ತಿಳಿಸ್ತಾರೆ, ಅಕಾರದೊಳಗಿರುವಂತಹ ವರ್ಣಗಳು ಎಷ್ಟು ಅಂದ್ರೆ ಸಂಸ್ಕೃತದ ಎಲ್ಲಾ ವರ್ಣಗಳು ಕೂಡ ಬಂದಿದ್ದು ಓಂಕಾರದಿಂದ. ಏನ್ ಗೊತ್ತಾಯ್ತಾ? ಸಂಸ್ಕೃತದ ಎಲ್ಲಾ ವರ್ಣಗಳು ಎಷ್ಟು? 52 ವರ್ಣಗಳು. 52 ವರ್ಣಗಳು ಕೂಡ ಬಂದಿದ್ದು ಎದರಿಂದ? ಆ ಒಂದು ಓಂಕಾರದಿಂದ, ಪ್ರಣವ ಮಂತ್ರದಿಂದ. ಅಷ್ಟೇ ಅಲ್ಲ, ಬರೀ ಕೇವಲ ಸಂಸ್ಕೃತ ಅಂತಲ್ಲ, ಜಗತ್ತಿನೊಳಗಿರುವಂತಹ ಎಲ್ಲಾ ವಾಂಗ್ಮಯಕ್ಕೂ ಕೂಡ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂತಹದ್ದು ಆ ಪ್ರಣವ ಮಂತ್ರ ಅಂತ ಹೇಳ್ತಾರೆ. ಹೆಂಗ? ನಮಗಿಲ್ಲೆಲ್ಲ ಸಂದೇಹ ಬರ್ಬೋದು. ಸಂಸ್ಕೃತ ಓಕೆ, ಸಂಸ್ಕೃತ ಇರೋದೇ ಅದರೊಳಗ ಅಲ್ಲಿ ಇದು ಬರ್ತದ, ಆಯ್ತು. ಇಂಗ್ಲಿಷ್ ಪದವನ್ನ ಹೆಂಗೆ ಹೇಳೋದು? ಈಗ ಜಗತ್ತಿನೊಳಗಿರುವ ಎಲ್ಲಾ ಭಾಷೆಗಳಿಗೂ ಕೂಡ ಜನನಿ ಸ್ಥಾನದಲ್ಲಿರೋದು ಯಾವುದು? ಪ್ರಣವ ಮಂತ್ರ ಅಂತ ಹೇಳಿದ್ರು. ಹೆಂಗ್ ಬರ್ಲಿಕ್ಕೆ ಸಾಧ್ಯ ಅಂದ್ರೆ ಅನ್ನೋದಕ್ಕೂ ತಿಳಿಸ್ತಾರೆ. ಈಗ ನೋಡ್ರಿ, I am coming ಅಂತ ಒಂದು ವರ್ಡ್, ಹೌದಾ ಇಲ್ಲ? ಸಂಸ್ಕೃತ ಇದು. ಇಂಗ್ಲಿಷ್ ಒಳಗೆ ಒಂದು ಸೆಂಟೆನ್ಸ್, I am coming, ನಾನು ಬರ್ತಾ ಇದ್ದೀನಿ. I am coming ಅನ್ನೋದು ಸಂಪೂರ್ಣ ಸೆಂಟೆನ್ಸ್ ಇದು ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸಂಸ್ಕೃತ ಅಲ್ಲಿ ಇರುವಂತಹ ಪದಗಳು ನಮಗೆ ಅನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿದಾಗ I I.